Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನವೆಂಬರ್ ತಿಂಗಳು ಬಂತೆಂದರೆ ಕನ್ನಡ ರಾಜ್ಯೋತ್ಸವದ ಹಬ್ಬ ಸಂಭ್ರಮ ಸಡಗರದಿಂದ ಎಲ್ಲ ಕಡೆ ನಡೀತವೆ. ಎಲ್ಲ ಸಂಘ ಸಂಸ್ಥೆಗಳ ವತಿಯಿಂದ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಸಂಭ್ರಮದಿಂದ ಆಚರಣೆ ಮಾಡ್ತಾರೆ. ಅದೇ ರೀತಿ ಚನ್ನಗಿರಿಯ ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಸಹ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಚನ್ನಗಿರಿ ಪಟ್ಟಣದ ಜೂನಿಯರ್ ಕಾಲೇಜ್ ಆವರಣದಲ್ಲಿ ನಡೆಸಲಾಯಿತು.
ಇರಲಿ, ಕನ್ನಡ ಭಾಷೆ ನಮ್ಮ ಹೃದಯದಲ್ಲಿರಲಿ, ಕನ್ನಡದ ಕಂಪು ಎಲ್ಲೆಡೆ ಹರಡಲಿ, ಕನ್ನಡವೆಂಬ ಛಾಪು ಎಲ್ಲೆಡೆ ಮೂಡಲಿ, ಕನ್ನಡತನ ಎಲ್ಲರಲ್ಲೂ ಪಸರಿಸಲಿ.
ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ರಾಜ್ಯಾಧ್ಯಕ್ಷರಾದಂತಹ ಷಡಾಕ್ಷರಿ ಅವರು ಉದ್ಘಾಟನೆ ಮಾಡಿದರು. ಹಾಗೆಯೇ ಜಿಲ್ಲಾ ಸಂಘದ ಅಧ್ಯಕ್ಷರು ಮತ್ತು ಜಿಲ್ಲಾ ಪದಾಧಿಕಾರಿಗಳು ಸಹ ಈ ಸಂದರ್ಭದಲ್ಲಿ ಹಾಜರಿದ್ದರು.
ನಮ್ಮ ಭೂಮಾತೆ ತಾಯಿಯಾದಂತಹ ಕನ್ನಡ ಮಾತೆಗೆ ಚಪ್ಪಾಳೆಯ ಮೂಲಕ ಎಲ್ಲರೂ ಕೂಡ ಗೌರವ.
ಚನ್ನಗಿರಿ ತಾಲೂಕು ಕರ್ನಾಟಕ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಿ ಎಸ್ ಗಣೇಶ್ ಈ ಮತ್ತು ಗೌರವ ಅಧ್ಯಕ್ಷರಾದ ತಹಶೀಲ್ದಾರ್ ಎನ್ ಜಿ ನಾಗರಾಜ್ ಅವರು ಈ ಸಮಾರಂಭದ ಸಂಪೂರ್ಣ ಸಾರಥ್ಯವನ್ನು ವಹಿಸಿದ್ದು ಉತ್ತಮವಾದ ಒಂದು ಕಾರ್ಯಕ್ರಮವನ್ನು ಸಹ ನಡೆಸಿಕೊಟ್ಟರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ತಾಲೂಕು ಆಡಳಿತ ಮತ್ತು ನಮ್ಮ ಎನ್ ಜೆ ಸರ್ ಎಲ್ಲ ರೀತಿಯಾಗಿರ್ತಕ್ಕಂಥ ಸಹಕಾರವನ್ನು ಕೊಡ್ತಾ ಬಂದಿದ್ದಾರೆ. ಹಾಗಾಗಿ ಎಲ್ಲ ತಾಲೂಕಿನ ಮುಖ್ಯ ಅಧಿಕಾರಿಗಳಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಈ ಒಂದು ಕಾರ್ಯ, ನಮ್ಮ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಏನು ಕುವೆಂಪುರವರ ಕಂಡ.
ಸಿ ಎಲ್ಗಳಾಗುತ್ತೆ. ಒಂದ್ ದಿನದ ಸಂಬಳ ಎರಡು ಸಾವಿರ ಆದ್ರೆ ನೂರಲ್ಲೆಲ್ಲ ಅಂದ್ರೆ ಇಪ್ಪತ್ತು ಲಕ್ಷ. ದುಡ್ಡು ಎಷ್ಟಾಯ್ತು? ಆರು ತಿಂಗಳುಗಳ ಸಂಬಳ ಆರು ಲಕ್ಷ, ಈಗ ಹೇಳಿದ್ ನಾಲ್ಕು ಲಕ್ಷ, ಹತ್ತು ಲಕ್ಷ. ಮತ್ತೆ ನಿಮ್ದದ್ರದ್ದು ಸಿ ಎಲ್ ಅದೊಂದು ಆರೇಳು ಲಕ್ಷ, ಹದಿನೈದು ಇಪ್ಪತ್ತು ಲಕ್ಷ ಆಕ್ಸಿಡೆಂಟಲ್ ಬೆನಿಫಿಟ್ ಮತ್ತು ಮೆಡಿಕಲ್ ಫ್ಯಾಮಿಲಿ. ಇನ್ನೇನ್ರಿ ಮಾಡ್ಲಿಕ್ಕೆ ಸಾಧ್ಯ ನಾವು? ಇನ್ನೇನ್ರಿ ಮಾಡ್ಬೋದು? ಐದು ವರ್ಷದಲ್ಲಿ ಇಷ್ಟು ಕೆಲಸವನ್ನ ನಿಮಗೆ ಮಾಡಿದ್ದೇವೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಳ್ಬೇಕಲ್ಲ. ಇದೆ, ನಾವು ನಿಮ್ಮಿಂದ ನಿರೀಕ್ಷೆಗಳೇನು ಮಾಡೋದಿಲ್ಲ. ಒಂದಿಷ್ಟು ಪ್ರಾಮಾಣಿಕವಾಗಿ ಇಷ್ಟು ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇವೆ. ಎನ್ ಪಿ ಎಸ್ ಬಗ್ಗೆ ಬಹಳ ಜನ ಮನವಿ ಕೊಟ್ಟು ಸನ್ಮಾನ ಮಾಡಿದ್ರು. ನೀವು ಶಾಲ್ ಹಾಕೋದು, ಮನವಿ ಕೊಡೋದು, ಸನ್ಮಾನ ಮಾಡುವಂತ ಅವಶ್ಯಕತೆ ನಮಗಿಲ್ಲ. ಅದು ನಮ್ಮ ಕರ್ತವ್ಯವೆಂದು ನಾನು ಭಾವಿಸಿದ್ದೇನೆ. ಅದು ನಮ್ಮ ಕರ್ತವ್ಯ, ನಮ್ಮ ಜವಾಬ್ದಾರಿ, ನಮ್ಮ ಹೊಣೆಗಾರಿಕೆ. ಅದು ಚನ್ನಗಿರಿ ದಾವಣಗೆರೆ ಜಿಲ್ಲೆಯಲ್ಲಿ ಸ್ವಲ್ಪ ಎನ್ ಪಿ ಎಸ್ ಕಾಟ ಜಾಸ್ತಿ. ಸ್ವಲ್ಪ ನೀವು ಎನ್ ಪಿ ಎಸ್ ಅಂದ್ರೆ ನಮ್ಮನ್ನೇ ಬದಲಾವಣೆ ಮಾಡೋ ಲೆವೆಲ್ಗೆಲ್ಲ ಟ್ರೈ ಮಾಡಿದ್ರಿ ನೀವು, ಬಟ್ ಆಗ್ಲಿಲ್ಲ, ಅದಾಗ್ಲಿಲ್ಲ. ವೀರೇಶಿಗೂ ಚೇಂಜ್ ಮಾಡಕ್ ಟ್ರೈ ಮಾಡಿದ್ರಿ, ಆಗ್ಲಿಲ್ಲ. ನನಗೂ ಟ್ರೈ ಮಾಡಕ್ ಟ್ರೈ ಮಾಡಿದ್ರಿ, ಆಗ್ಲಿಲ್ಲ. ಹೇಳಿ ಕೇಳಿ ಷಡಾಕ್ಷರಿ ಹಂಗೆಲ್ಲ ಬದಲಾಗನೋ ಬದಲಾಯಿಸೋ ಆ ಲೆವೆಲ್ಗೇನಿಲ್ಲ. ಯಾಕಿಲ್ಲ ಅಂದ್ರೆ ನಾವು ಹಂಗೆ ಇದ್ದೀವಿ. ಹಾಗಾಗಿ ವೀರೇಶ್ಗೂ ಬಹಳ ಕಾಟ ಕೊಟ್ರು. ಯಾವನಿಗೆ ಬೇಕು ಸರ್ ಈ ಎಲೆಕ್ಷನ್, ಈ ಎನ್ ಪಿ ಎಸ್ ಕಾಟ ತಡಿಲಿಕ್ಕ ನಾನು ನಿಲ್ಲದ ಇಲ್ಲ ಅಂತ ಕೂತಿದ್ದ ಆತ. ನಾನು ಹೇಳಿದೆ, ನಿಂತ್ಕೊಳ್ಳಪ್ಪ, ಗೆಲ್ತೀಯ, ನಾವೇ ಅಷ್ಟು ತೊಡ್ಕೊಂಡಿರ್ತೀವಿ, ನಿನ್ಗೇನ್ ಕಷ್ಟ ಆಗಲ್ಲ ಅಂತ ಹೇಳಿದ್ವಿ. ಅಂದ್ರೆ ಸ್ವಲ್ಪ ದಾವಣಗೆರೆ ಎನ್ ಪಿ ಎಸ್ ವಿಚಾರಕ್ಕೆ ಬಹಳ ಇದು. ನೀವು ಹೆಂಗೆ ಅಂದ್ರೆ, ನೀವು ಒಂದ್ಸಲ ಒಂದೊಂದು ಟೈಮ್ ದಾರಿ ತಪ್ಪಿದ ಮಗನ್ ತರ ಆಕ್ಟ್ ಮಾಡ್ತಾ ಇರ್ತೀರಾ. ನೀವು ಹೆಂಗ್ ದಾರಿ ತಗೊಂಡು ನಿಮ್ಗೆ ಅನುಭವ ಆಗ್ಬಿಟ್ಟಿದೆ, ಬಹಳ ಒಪ್ಕೊಂಡ್ರಿ ನೀವು. ನೀವು ಯಾವ ಯಾವನ್ ರಾಜ ಟೋಪಿ ಹಾಕ್ತಾನೋ ನಿಮ್ದು ಒಳಗಿದ್ದ ಕೆಲಸ, ಬಸ್ ಹತ್ತಿದ್ದ ಕೆಲಸ, ದುಡ್ಡು ಹಾಕಿದ್ದ ಕೆಲಸ, ಕ್ಯೂ ಆರ್ ಕೋಡ್ ಪೇಟಿಎಂ ಅಲ್ಲಿ ಹಾಕಿದ್ದ ಕೆಲಸ, ಹೋಗಿದ್ದ ಕೆಲಸ. ರಿಸಲ್ಟ್ ಏನಪ್ಪಾ ಅಂದ್ರೆ ಶೂನ್ಯ. ಫ್ರೀಡಂ ಪಾರ್ಕ್ ಅಲ್ಲಿ ಟೋಪಿ ಹಾಕೊಳ್ಳೋದು, ಸ್ಟ್ರೈಕ್ ಮಾಡೋದು ಆಗತ್ತಲ್ಲ.
ಏ ಏನ್ ಮಾಡಿದ್ರಪ್ಪ ಅಂದ್ರೆ ನಿಮ್ಮ ಮನೆಯವ್ರು ಕೇಳಿದ್ರೆ ಇಲ್ಲ ಫ್ರೀಡಂ ಪಾರ್ಕ್ ಹೋಗಿದ್ದೆ, ವಾಪಸ್ ಬಂದೆ ಬೆಂಗಳೂರು ಅಷ್ಟೇ. ಇದೆಲ್ಲ ಹೋರಾಟಗಳಿಗೆ ಸಂಘಟನೆ ಅನಿವಾರ್ಯ. ಯಾರು ಲೀಡರ್ಶಿಪ್ ಇದೆ? ಸಂಘಟನೆಗೆ ನೂರಾರು ವರ್ಷಗಳ ಇತಿಹಾಸ ಇದೆ. ಸುಮ್ ಸುಮ್ನೆ ಸಂಘಟನೆಗಳು ಹುಟ್ಟಿಲ್ಲ ರೀ. ಯಾರೋ ದಾರಿಗೆ ಹೋಗೋನ್ ಸಂಘ ಕಟ್ಕೊಂಡು ಡೆಮೊಕ್ರಾಟಿಕಲ್ ಸೆಟಪ್ ಅಲ್ಲಿ ಎಲೆಕ್ಷನ್ ಆದಂತ ಅಧ್ಯಕ್ಷರುಗಳೆಲ್ಲ ಅವರೆಲ್ಲ ಹೊಟ್ಟೆಪಾಡಿಗಾಗಿ ಸಂಘಟನೆಯನ್ನ ಏನೇನೋ ಒಂದು ವಿಷನ್ ಸಬ್ಜೆಕ್ಟ್ ಇಟ್ಕೊಂಡು ಕಟ್ಕೊಂಡವರು. ಆದ್ರೆ ಸರ್ಕಾರಿ ನೌಕರ ಸಂಘಕ್ಕೆ ಇತಿಹಾಸ ಇದೆ, ಹೋರಾಟದ ನೆಲೆಗಟ್ಟುಗಳಿದೆ. ಮೇರಿ ದೇವಾಸಿ ಅಂತಕ್ಕಂಥ ಒಬ್ಳು ಹೆಣ್ಣುಮಗಳು ಈ ಸಂಘಟನೆಗೋಸ್ಕರ ಬದುಕನ್ನು ಅರ್ಪಣೆ ಮಾಡಿಕೊಂಡು ತನ್ನ ಜೀವವನ್ನು ಬಿಟ್ಟಂತ ಒಂದು ಬೃಹತ್ತಾಗಿರುವಂತ ಸಂಘಟನೆ. ಇಡೀ ದೇಶದಲ್ಲಿ ಈ ತರದ ಸಂಘಟನೆ, ಈ ತರದ ಇನ್ಫ್ರಾಸ್ಟ್ರಕ್ಚರ್ ಇಡೀ ದೇಶದಲ್ಲಿ ನಂಬರ್ ಒನ್ ಸಂಘಟನೆ ಯಾವುದು ಅಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ. ನೂರ ಆರನೇ ವರ್ಷದಲ್ಲಿ ನಾವಿದ್ದೇವೆ. ಅತಿ ಹೆಚ್ಚಿನ ವರ್ಷದ ಸಂಘಟನೆ ಇತಿಹಾಸ ಹೊಂದಿರೋದು. ಹಾಗಾಗಿ ನೀವು ಎಲ್ಲೆಲ್ಲೋ ಹೋಗ್ತಾ ಇದ್ರಿ, ಈಗ ಸ್ವಲ್ಪ ಈ ಒಂದು ವರ್ಷದಿಂದ ಬುದ್ಧಿ ಬಂದಿದೆ ನಿಮ್ಗೆಲ್ಲ ಕೂಡ. ಈಗ ಸ್ವಲ್ಪ ಅಲರ್ಟ್ ಆಗಿದ್ದೀರಾ, ವಿಶ್ವಾಸ ಇಡಿ. ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಇಬ್ರು ಹೇಳಿದ್ದಾರೆ, ಅವ್ರದೆಲ್ಲ ಮೀಡಿಯಾ ಸ್ಟೇಟ್ಮೆಂಟ್ ನೋಡಿದೆ, ನಮ್ಮ ಸಭೆಯಲ್ಲಿ ಭಾಷಣ ಮಾಡಿದ್ದಾರೆ. ನಾವು ಕಾಂಗ್ರೆಸ್ ಪಕ್ಷದ ಚುನಾವಣೆಯಲ್ಲಿ ಮ್ಯಾನಿಫೆಸ್ಟೋದಲ್ಲಿ ಹೇಳಿದ್ದೇವೆ. ಏನಂತ ಹೇಳಿದ್ದೇವೆ? ನಮ್ಮ ಪಕ್ಷ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಎನ್ ಪಿ ಎಸ್ ಅನ್ನ ಒ ಪಿ ಎಸ್ ಮಾಡ್ತೇವೆ ಅಂತ ಹೇಳಿದ್ದೇವೆ. ಅದರಂತೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ನಾವು N P S O P S ಅನ್ನ ನುಡಿದಂತೆ ನಡೆದೇ ನಡೀತೇವೆ ಮತ್ತೆ ಮಾಡೇ ತೀರ್ತೇವೆ ಅನ್ನುವಂಥ ಮಾತನ್ನ ಸಿ ಎಂ ಅವರು ಡಿ ಸಿ ಎಂ ಹೇಳಿದ್ದಾರೆ. ಹಾಗಾಗಿ ನೀವ್ ಹೇಳ್ಬಿಡ್ಬೋದು, ಏ ನಾಳೆನೇ ಮಾಡಿಸಿ ಸರ್, ನಾಡಿದ್ದೇ ಮಾಡಿಸಿ ನೀವ್ ಹೇಳ್ಬೋದು. ಕೂತ್ಕೊಂಡು ಹೇಳೋದು ತುಂಬಾ ಸುಲಭ. ಅಲ್ಲಿ ಕೂತಾಗ ಅವ್ರ ಆಡಳಿತಗಳು ನೋಡ್ಬೇಕಲ್ಲ. ತಹಶೀಲ್ದಾರ್ ಯಾವ್ದೋ ತೊಂದರೆ ಇಲ್ಲ ರೀ, ನಮ್ಗೆ ಜಾಗ ಬೇಕು, ಯಾರ್ದೋ ಯಾಕಂದ್ರೆ ಯಾರ್ದೋ ಬರ್ದು ಹಾಕೊಡಪ್ಪ ಅಂತ ಹೇಳಿ ನೀವ್ ಹೇಳ್ಬೋದು. ಮಾಡ್ಲಿಕ್ಕೆ ಕಾನೂನು ಬೇಕಲ್ಲ, ಇತಿಮಿತಿಗಳಿರ್ತದಲ್ಲ, ಅವ್ರ ಇತಿಮಿತಿಗಳು ಗೊತ್ತಿದೆ. ಸರ್ಕಾರ ಹೇಳಿದೆ N P S O P S ಮಾಡ್ತೇವೆ ಅಂತ ಹೇಳಿದೆ. ನಾವು ಸುಮ್ಮನೆ ಕೂತ್ಕೊಂಡಿಲ್ಲಿ ಮೊನ್ನೆ ಕೂಡ ಮಾತಾಡಿದೀವಿ, ಅಧಿಕಾರಿಗಳ ಜೊತೆ ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಆಯ್ತು. ರಿಪೋರ್ಟ್ ಅನ್ನ ಇನ್ನೊಂದು ಹದಿನೈದು ದಿವಸ ತಿಂಗಳಲ್ಲಿ ಸರ್ಕಾರಕ್ಕೆ.
ಅಂದ್ರೆ ಅವರು ನಮ್ಮ ಷಡಾಕ್ಷರಿ ಅವರು. ಹಾಗಾಗಿ ನಮ್ಮ ಕರೆಗೆ ಇವತ್ತು ಹೋಗ್ಬಿಟ್ಟು ನಮ್ಮ ಕನ್ನಡ ರಾಜ್ಯೋತ್ಸವಕ್ಕೆ ಇವತ್ತು ಆಚರಣೆಗೆ ಆಗಮಿಸಿರೋದು ನಮ್ಮೆಲ್ಲರ, ನಮ್ಮ ಚನ್ನಗಿರಿ ತಾಲೂಕಿನ ಸಮಸ್ತ ನೌಕರರ ಒಂದು ನಮ್ಮ ಸಹಯೋಗ ಅಂತ ನನ್ನ ಭಾವನೆ. ಯಾಕಂದ್ರೆ ನಾವು ಬರ್ತೀವಿ ಹೋಗ್ಲಿ, ನಾವು ಎರಡ್ ಸಾವಿರದ ಹದಿನೆಂಟರಿಂದ ಇಂಚೆ ನಾವು ಕೂಡ ಅಧ್ಯಕ್ಷರು ಬೆಂಗಳೂರಿಗೆ ಹೋಗಿದ್ವಿ. ಅವರು ಎಲ್ಲ ಶಿವಮೊಗ್ಗ ಅಧ್ಯಕ್ಷರಾದಾಗ ನಾವು ಕೂಡ ಜೊತೆಗೆ ಹೋಗಿದ್ವಿ. ಯಾರ ಹಿಂದಿನ ಅಧ್ಯಕ್ಷರು, ಅವ್ರು ಯಾರು ಅಧ್ಯಕ್ಷರು ಅಂತ ನಮ್ಮ ಸರ್ಕಾರಿ ನೌಕರರಿಗೆ ಗೊತ್ತಿರ್ತಿರ್ಲಿಲ್ಲ. ಇವತ್ತು ಅದೇ ಉದ್ದೇಶಕ್ಕೆ ಹೇಳಿದ್ದು, ಇಡೀ ಆರು ಲಕ್ಷ ಸರ್ಕಾರಿ ನೌಕರರಿಗೆ ಷಡಾಕ್ಷರಿ ಅವರು ಯಾರು, ಸಿ ಎ ಷಡಾಕ್ಷರಿ ಅಂದ್ರೆ ಯಾರು ಅನ್ನೋ ಕೂಡ ಗೊತ್ತಿರುವಂತಹ ಏಕೈಕ ವ್ಯಕ್ತಿ ಅಂತ ಅದಕ್ಕೆ ನಾನು ಮತ್ತೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ. ಯಾವುದೇ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಸಂಬಂಧಪಟ್ಟ ಇಲಾಖೆಯ ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಪ್ರತಿಯೊಬ್ಬರು ಕೂಡ ಅವ್ರು ನಮ್ಮ ಅವ್ರನ್ನ ಇವರ ಮನವಿಯನ್ನ ವಿಶ್ವಾಸಕ್ಕೆ ತಗೊಂಡು ಇವತ್ತು ನಮ್ಮ ಸರ್ಕಾರಿ ನೌಕರರ ಪರವಾಗಿ ನಾವು ಕೆಲಸ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ನಮ್ಮ ಪುಣ್ಯ ಅಲ್ವಾ? ಅದೇ ರೀತಿ ಇವತ್ತು ಈಗ ಹೇಳ್ತಾ ಇದ್ರು ನಮ್ಮ ಜಿಲ್ಲಾಧ್ಯಕ್ಷರು, ಹಿಂದುಳಿದ ವರ್ಗಗಳ ಆಯೋಗಗಳು ನಾವು ಸಮೀಕ್ಷೆ ಮಾಡಿದ್ವಿ. ನಾವು ಎಷ್ಟು ಒತ್ತಡದಿಂದ ಮಾಡಿದ್ವಿ ಅಂದ್ರೆ ಬಹಳ ಜನ ಇಲ್ಲಿ ಬಂದರು ಅಂತ ನೌಕರರ ನಮ್ಮ ಬಾಂಧವರಿಗೆ ಗೊತ್ತಿರುತ್ತೆ. ನಾವು ರಾತ್ರಿನೂ ಬಿಡಲಿಲ್ಲ, ಬೆಳಗ್ಗೆನೂ ಬಿಡಲಿಲ್ಲ. ಬೆಳಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭವಾಗಿದ್ದು ರಾತ್ರಿ ಹನ್ನೊಂದು ಗಂಟೆವರೆಗೂ ನಮ್ಮ ಬಿ ಒ ಅವರು ಇರ್ಬೋದು, ನಮ್ಮ ಸಿ ಡಿ ಪಿ ಒ ಅವರು ಇರ್ಬೋದು, ನಮ್ಮ ಬಿ ಸಿ ಎಂ ಅಧಿಕಾರಿ ಇರ್ಬೋದು, ಅದೇ ರೀತಿ ಇ ಒ ಇರ್ಬೋದು, ನಾವು ಮತ್ತೆ ನಮ್ಮ ಕಂದಾಯ ಇಲಾಖೆ ಇರ್ಬೋದು, ಮತ್ತೆ ನಮ್ಮ ಆರ್ ಡಿ ಪಿ ಆರ್ ಇಲಾಖೆ ಇರ್ಬೋದು, ಶಿಕ್ಷಣ ಇಲಾಖೆ ಇರ್ಬೋದು, ಎಷ್ಟು ಒತ್ತಡದಲ್ಲಿ ನಾವು ಕೆಲಸ ಮಾಡಿದ್ರು ಕೂಡ ನನ್ನ ತಾಲೂಕಲ್ಲಿ ಒಬ್ಬ ನೌಕರದಾರಿಗೂ ಕೂಡ ನಾನು ತೊಂದರೆ ಆಗದ ರೀತಿ ನೋಡ್ಕೊಂಡಿದ್ದೀವಿ ಅಂದ್ರೆ ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಕೂಡ ಅಷ್ಟೇ ನಮಗೆ ಇಂಪಾರ್ಟೆಂಟ್ ಆಗಿತ್ತು. ಯಾವುದೇ ಸರ್ಕಾರಿ ಕೆಲವು ಸರ್ಕಾರಗಳ ಹೊಸ ಯೋಜನೆಗಳು ಬಂದರೂ ಕೂಡ ಗ್ರಾಮೀಣ ಮಟ್ಟಕ್ಕೆ ತಲುಪಿಸುವಂತಹ ನಮ್ಮ ಕಾರ್ಯವನ್ನ ನಾವೆಲ್ಲರೂ ಕೂಡ ಯಶಸ್ವಿಯಾಗಿ ಮಾಡೋಣ. ನಮ್ಮ ಅಧ್ಯಕ್ಷರ ಸಹಕಾರ ನಮ್ಮೆಲ್ಲರಿಗೂ ಕೂಡ ನಮ್ಮ ತಾಲೂಕಿಗೆ ಈ ದಿನ ಇದೇ ರೀತಿ ಸಹಕಾರ ಇರಲಿ ಅಂತ ಹೇಳ್ತಾ, ಈಗ ಅವರು ಕೂಡ ನಮ್ಮ ಅವರು ನೀವು ನಿಮ್ಗೆ ಏನ್ ಹೇಳ್ತಾರೆ ಅಂತ ನೀವೇ ಕೇಳಿ ಅವರು, ಯಾಕಂದ್ರೆ ನಾವ್ ಹೇಳ್ಬಾರ್ದು, ಅವ್ರು ನಿಮ್ಗೆ ಏನು ನಿಮ್ಮ ಸಲಹೆಗಳನ್ನ ಹೇಳ್ತಾರೆ. ಆ ಸಲಹೆ ಕೂಡ ನಾವೆಲ್ಲರೂ ಕೂಡ ಕರೆಗೆ ಹೋಗ್ಬಿಟ್ಟು ನಾವೆಲ್ಲರೂ ಕೂಡ ಸರ್ಕಾರಿ ನೌಕರರಾಗಿ ಒಗ್ಗಟ್ಟಿನಿಂದ ನಾವೆಲ್ಲರೂ ಕೂಡ ಕೆಲಸ ಮಾಡೋಣ. ಖಂಡಿತವಾಗ ನಿಮ್ಮ ಎನ್ ಪಿ ಎಸ್ ಇಂದ ಹಿಡಿದು ಹಂಡ್ರೆಡ್ ಪರ್ಸೆಂಟ್ ಆ ಕೆಲಸ ಮಾಡೇ ಮಾಡ್ತಾರೆ ಅಂತ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ಅಂತ ವಿಚಾರನೇ. ಅದೊಂದು ಮಾತ್ರ ಬಾಕಿ ಇದೆ, ಅದು ಕೂಡ ಈ ಅವಧಿ ಒಳಗೆ ಮುಕ್ತಾಯ ಆಗುತ್ತೆ ಅನ್ನೋ ನಮ್ಮ ಭಾವನೆ. ಎಲ್ಲರೂ ಕೂಡ ಅದು ಆಶಾ ಭಾವನೆಯಲ್ಲಿ ಇರೋಣ ಅಂತ ಹೇಳ್ತಾ ಇವತ್ತು.
ಆಡಳಿತವನ್ನ ಕೊಡ್ತಾ ಇರ್ತಕ್ಕಂಥ ನಮ್ಮ ರಾಜ್ಯಾಧ್ಯಕ್ಷರು ತುಂಬಾ ಬುದ್ಧಿವಂತರು, ದಕ್ಷ ಆಡಳಿತಗಾರರು ಹೌದು. ಹಾಗೆ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಶ್ರೀ ಒಡೆಪುರ ಸರ್ ಅವರಿಗೆ, ವೀರೇಶ್ ಎಸ್ ಒಡೆಂಪುರ ಸರ್ ಅವರಿಗೆ ನಮ್ಮ ಎನ್ ಪಿ ಎಸ್ ಚನ್ನಗಿರಿ ತಾಲೂಕು ಶಾಖೆ ಎನ್ ಪಿ ಎಸ್ ನೌಕರರಿಂದ ಅವರಿಗೆ ಗೌರವ ಸಮರ್ಪಣೆ. ವೇದಿಕೆ ಬರಬೇಕು, ವೇದಿಕೆ ಹತ್ರ ಬರಬೇಕು. ಹಾಗೆ ತಾಲೂಕ್ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಆಗಿರ್ತಕ್ಕಂಥ ಶ್ರೀಮತಿ ಅಬಿದಾ ಬಿ.
ಉತ್ತಮ ಸೇವೆಯನ್ನು ಸಲ್ಲಿಸಿ ಸನ್ಮಾನಕ್ಕೆ ಅರ್ಹರಾದಂತಹ ಎಲ್ಲ ಅಧಿಕಾರಿ ವರ್ಗದವರಿಗೆ ಒಂದು ದೊಡ್ಡ ಚಪ್ಪಾಳೆಯ ಮೂಲಕ ಅಭಿನಂದಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀವಿ. ಇವರ ಒಂದು ನಿರಂತರ ಸೇವೆ ಹೀಗೆ ಮುಂದುವರಿಯಲಿ ಅಂತೇಳಿ ಎಲ್ಲರೂ ಅವರಿಗೆ ಹಾರೈಸೋಣ.
ಮೆಟ್ಟಬೇಕು ಬದುಕಿದು ಜಟಕಾ ಬಂಡಿ, ಇದು ವಿಧಿಯೋಡಿಸುವ ಬಂಡಿ, ಬದುಕಿದು ಜಟಕಾ ಬಂಡಿ.